ಸಮಸ್ತಕ್ಕೆ ಮೂಲ ಕಾರಣವಾದ ಒಬ್ಬನೇ ದೇವರಾಗಿರುವ ತಂದೆಂಬಾತನಿಗೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ಆತನಿಗೆ ಸ್ತೋತ್ರವಾಗಲಿ. ಈ ದಿನ ನಾವು ಕೇಳುವಂಥ ದೇವರ ವಾಕ್ಯ, ನಿಮ್ಮಲ್ಲಿರುವಂಥ ನಂಬಿಕೆಗೆ ಉತ್ಸಾಹಿತ ಮಾಡ್ರಿ. ನಿಮ್ಮಲ್ಲಿ ನಂಬಿಕೆ ಇದೆ, ಆ ನಂಬಿಕೆಗೆ ಉತ್ಸಾಹಿತ ಮಾಡ್ರಿ. ಈ ದಿನ ನಾವು ಕೇಳುವಂಥ ವಾಕ್ಯದ ವಿಷಯ ಆಗಿರುತ್ತೆ ಯೂದನ ಪತ್ರಿಕೆ ಒಂದನೇ ಅಧ್ಯಾಯ ಅದರ ಇಪ್ಪತ್ತನೇ ವಚನದಲ್ಲಿ ನಾವು ಓದ್ತೇವೆ, ಪ್ರಿಯರೇ, ನೀವಾದರೂ ನಿಮಗಿರುವ ಅತೀ ಪರಿಶುದ್ಧವಾದ ಕ್ರಿಸ್ತ ನಂಬಿಕೆಯನ್ನು ಆಧಾರ ಮಾಡಿಕೊಂಡು ಭಕ್ತಿಯಲ್ಲಿ ವೃದ್ಧಿಯನ್ನು ಹೊಂದುತ್ತಾ. ದೇವರ ವಾಕ್ಯದಲ್ಲಿ ನೋಡ್ತೇವೆ, ಅತೀ ಪರಿಶುದ್ಧವಾದ ಕ್ರಿಸ್ತ ನಂಬಿಕೆಯನ್ನು ಆಧಾರ ಮಾಡಿಕೊಂಡು, ನಿಮ್ಮಲ್ಲಿರುವ ನಂಬಿಕೆಯನ್ನು ಆಧಾರ ಮಾಡಿಕೊಂಡು. ನೋಡಿ, ನಂಬಿಕೆ ಆಧಾರ ಮಾಡ್ರಿ, ನಂಬಿಕೆಗೆ ನಂಬಿಕೆಯನ್ನು ಆಧಾರ ಮಾಡ್ರಿ. ಅದಕ್ಕೆ ನಂಬಿಕೆ ಆಧಾರವಾಗಿರುವುದರಿಂದ ನಂಬಿಕೆಗೆ ಉತ್ಸಾಹಿತ ಮಾಡ್ರಿ. ದೇವರ ವಾಕ್ಯದಲ್ಲಿ ನೋಡ್ತೇವೆ ಇಬ್ರಿಯ ಹನ್ನೊಂದು ಆರಲ್ಲಿ, ನಂಬಿಕೆ ಇಲ್ಲದೆ ದೇವರನ್ನ ಮೆಚ್ಚಿಸುವುದು ಅಸಾಧ್ಯ. ಯೇಸು ಪ್ರಭು ಕೂಡ ಹೇಳಿದ್ದಾರೆ, ನಿಮ್ಮ ನಂಬಿಕೆ ನಿಮಗೆ ರಕ್ಷಿಸುತ್ತೆ, ನಿಮ್ಮ ನಂಬಿಕೆ ನಿಮಗೆ ಸ್ವಸ್ಥ ಮಾಡುತ್ತೆ, ನಿಮ್ಮ ನಂಬಿಕೆ ನಿಮಗೆ ಬಿಡುಗಡೆ ಮಾಡುತ್ತೆ, ನೀವು ನಂಬಿದಂತೆಯೇ ನಿಮಗಾಗಲಿ. ಆದುದರಿಂದ ನಂಬಿಕೆಗೆ ಉತ್ಸಾಹಿತ ಮಾಡುವಂಥದ್ದು ಪ್ರಾಮುಖ್ಯವಾಗಿದೆ. ನೀವು ಯೇಸುವಿನಲ್ಲಿ ಇದ್ದೀರೋ, ಕರ್ತನಾದ ಯೇಸು ಸ್ವಾಮಿಯಲ್ಲಿ ಇದ್ದೀರೋ, ಹಾಗಾದರೆ ಯಾವುದೇ ವಿಷಯಕ್ಕೆ, ಯಾವುದೇ ಪರಿಸ್ಥಿತಿಗೆ, ಯಾವುದೇ ಸ್ಥಿತಿಗೆ, ಯಾವ ಸಂಗತಿಗೆ ಅಂಜುವಂಥ ಹೆದರುವಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಯೇಸು ಈ ಲೋಕವನ್ನ ಜಯಿಸಿದ್ದಾರೆ. ಯೇಸು ಲೋಕದಲ್ಲಿರುವಂಥವುಗಳನ್ನೆಲ್ಲವನ್ನೂ ಜಯಿಸಿದ್ದಾರೆ. ಅವರು ನಮಗೆ ಜಯವನ್ನು ಕೊಟ್ಟಿದ್ದಾರೆ. ದೇವರ ವಾಕ್ಯದಲ್ಲಿ ನಾವು ಓದ್ತೇವೆ, ನಾವು ಕೇಳ್ತೇವೆ ದೇವರ ವಾಕ್ಯದಲ್ಲಿ ಏನಂತಂದ್ರೆ, ದೇವರ ವಾಕ್ಯದಲ್ಲಿ ಒಂದನೇ ಕೊರಿಂಥ ಹದಿನೈದನೇ ಅಧ್ಯಾಯ ಅದರ ಐವತ್ತೇಳನೇ ವಚನದಲ್ಲಿ, ದೇವರು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ನಮಗೆ ಜಯವನ್ನು ಕೊಟ್ಟಿದ್ದಾರೆ, ಆತನಿಗೆ ಸ್ತೋತ್ರವಾಗಲಿ. ನೋಡಿ, ನಮಗೆ ಜಯವನ್ನು ಕೊಟ್ಟಿದ್ದಾರೆ, ನಾವು ಜಯಶಾಲಿಗಳಾಗಿದ್ದೇವೆ, ಜಯ ಹೊಂದತಕ್ಕಂಥವರೇ ಆಗಿದ್ದೇವೆ. ನೀವು ಬಹಳ ಇಕ್ಕಟ್ಟಿನ ಪರಿಸ್ಥಿತಿಯನ್ನು ದಾಟಿ ಹೋಗ್ತಾ ಇದ್ದಿದ್ದೇ ಆದರೆ, ಸವಾಲುಗಳನ್ನ ಎದುರಿಸ್ತಿದ್ದಿದ್ದೇ ಆದರೆ, ಇದು ಒಂದು ನಂಬಿಕೆಯ ಯುದ್ಧವಾಗಿದೆ. ಹಾಗಾಗಿ ನಿಮ್ಮ ನಂಬಿಕೆಗೆ ಪ್ರೋತ್ಸಾಹಿತ ಮಾಡ್ರಿ, ಅದಕ್ಕೆ ಉತ್ಸಾಹಿತ ಮಾಡ್ರಿ. ಇದು ನಂಬಿಕೆಗೆ ನಂಬಿಕೆಗೆ ಒಂದು ಯುದ್ಧ ಇದೆ, ನಂಬಿಕೆ ಯುದ್ಧ ಇದೆ. ಆದುದರಿಂದ ನಿಮ್ಮ ಹತ್ರ ಆಯುಧಗಳಿದೆ, ಹತಿಯಾರಿದೆ. ವೈರಿಗಳ ಮುಂದೆ ಅದನ್ನ ಬಿಡ್ಸಾಕ್ಲಿಕ್ಕೆ, ಹೋರಾಡ್ಲಿಕ್ಕೆ ಆಯುಧ ಇದೆ. ಆ ಆಯುಧ ಯಾವುದಂತಂದ್ರೆ, ಒಂದು ಆಯುಧ ಸ್ತುತಿ ಆರಾಧನೆ, ಹಾಡವನ್ನ ಹಾಡಿ ದೇವರಿಗೆ ಘನಪಡಿಸ್ರಿ. ಹಾಡ್ತಾ ಇರ್ರಿ, ಸ್ತುತಿ ಪದಗಳನ್ನ ಹಾಡ್ತಾ ಇರ್ರಿ. ಪರಿಸ್ಥಿತಿ ಎದುರಿಸ್ತಾ ಇದ್ದಿದ್ದೇ ಆದ್ರೆ, ಕಠಿಣ ಪರಿಸ್ಥಿತಿ ನಿಮ್ಮ ಮುಂದೆ ಬಂದಿದ್ದೇ ಆದ್ರೆ ವಿಚಲಿತ ಆಗ್ಬೇಡ್ರಿ, ಭಯ ಪಡಬೇಡ್ರಿ, ಬಾಗಿಲು ಹಾಕೊಳ್ರಿ, ಸ್ತುತಿ ಆರಾಧನೆ ಮಾಡ್ರಿ. ನಿರಂತರ ನಿಮ್ಮ ಆತ್ಮದಲ್ಲಿ ನಂಬಿಕೆ ಉತ್ಸಾಹಿತ ಆಗುವವರೆಗೆ ನಿರಂತರ ಆರಾಧಿಸ್ರಿ. ಎದ್ದೇಳುವರೆಗೆ ನಿರಂತರ ದೇವರಿಗೆ ಗಾನ ಮಾಡ್ರಿ. ಅದಕ್ಕೆ ದೇವ್ರ ವಾಕ್ಯದಲ್ಲಿ ಬರೀತದೆ ಏನಂತಂದ್ರೆ, ಎಫೆಸದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹದಿನೆಂಟು ಹತ್ತೊಂಬತ್ತು ಹೇಳ್ತಾ ಇದೆ, ಮದ್ಯಪಾನ ಮಾಡಿ ಮತ್ತರಾಗಬೇಡಿರಿ, ಇದರಿಂದ ಪಟಿಂಗತನ ಹುಟ್ಟುತ್ತದೆ. ಒಬ್ಬರಿಗೊಬ್ಬರು ಆತ್ಮ ಸಂಬಂಧವಾದ ಪದಗಳಿಂದ ಹೃದಯಗಳಲ್ಲಿ ಕರ್ತನಿಗೆ ಗಾನ ಮಾಡುತ್ತಾ ಕೀರ್ತನೆಯನ್ನು ಹಾಡುತ್ತಾ. ನೋಡಿ, ಗಾನ ಮಾಡ್ರಿ, ಹಾಡ ಹಾಡ್ರಿ, ದೇವರಿಗೆ ಸ್ತುತಿ ಪದಗಳನ್ನ ಹಾಡ್ರಿ, ದೇವರಿಗೆ ಪ್ರಾರ್ಥಿಸ್ರಿ, ಘನಪಡಿಸ್ರಿ, ಆರಾಧನೆಯನ್ನು ಮಾಡ್ರಿ. ದೇವ್ರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಒನ್ ಕೊರಿಂಥಿಯನ್ ಹದಿನಾಲ್ಕನೇ ಅಧ್ಯಾಯ ಹದಿನೈದನೇ ವಚನ, ಪೌಲ್ ಹೇಳ್ತಾನೆ, ನಾನು ಆತ್ಮದಿಂದ ಹಾಡ್ತೇನೆ, ಬುದ್ಧಿಯಿಂದ ಹಾಡ್ತೇನೆ. ಆತ್ಮ ಸಂಬಂಧವಾದ ಪದಗಳು, ದೇವರಿಗೆ ಮಹಿಮೆ ಆಗುವಂತ ಪದಗಳು, ಹಾಡುಗಳನ್ನ ಹಾಡ್ರಿ. ನಾನು ಬುದ್ಧಿಯಿಂದ ಹಾಡ್ತೇನೆ, ನಿಮ್ಗೆ ಗೊತ್ತಿರ್ಬೇಕಾದಂತ ಹಾಡುಗಳನ್ನ ಹಾಡಿ ದೇವರಿಗೆ ಘನಪಡಿಸ್ರಿ, ದೇವರಿಗೆ ಮಹಿಮೆ ಪಡಿಸ್ರಿ. ನಿಮ್ಮ ನಂಬಿಕೆ ನಿಮ್ಮ ಆತ್ಮದಲ್ಲಿ ಎದ್ದೇಳುವವರೆಗೆ ಆತನಿಗೆ ಘನಪಡಿಸ್ರಿ. ಅದಕ್ಕೆ ಎಜಿಕೆಲ್ ಪ್ರವಾದನೆ ಗ್ರಂಥ ಎರಡನೇ ಅಧ್ಯಾಯ ಎರಡನೇ ವಚನದಲ್ಲಿ ದೇವರ ವಾಕ್ಯ ಹೇಳುತ್ತೆ, ಆತನು ಈ ಮಾತನ್ನು ಕೇಳಿದ ಕೂಡಲೇ ದೇವರಾತ್ಮವು ನನ್ನೊಳಗೆ ಸೇರಿ ನಾನು ಎದ್ದು ನಿಂತುಕೊಳ್ಳುವಂತೆ ಮಾಡಿತ್ತು. ನಿಮ್ಮ ನಂಬಿಕೆ ಪ್ರೋತ್ಸಾಹಿತ ಆಗುವವರೆಗೆ, ಎದ್ದು ನಿಂತುಕೊಳ್ಳುವವರೆಗೆ, ಉತ್ಸಾಹಿತ ಆಗುವವರೆಗೆ ನಿರಂತರ ಹಾಡ ಹಾಡಿ ದೇವರಿಗೆ ಘನವನ್ನು ಪಡಿಸಿ, ದೇವರಿಗೆ ಮಹಿಮಾ ಮಾಡ್ರಿ. ಹೌದು, ದೇವ್ರ ವಾಕ್ಯದಲ್ಲಿ ಬರಿತಾ ಇದೆ, ಒಂದನೇ ಯೋಹನ್ನ ನಾಲ್ಕನೇ ಅಧ್ಯಾಯ ನಾಲ್ಕನೇ ವಚನ, ಪ್ರಿಯರಾದ ಮಕ್ಕಳೇ, ನೀವಂತೂ ದೇವರಿಂದ ಹುಟ್ಟಿದವರಾಗಿದ್ದೀರಿ, ಲೋಕದಲ್ಲಿರುವವನಿಗಿಂತ ನಿಮ್ಮಲ್ಲಿರುವವನು ದೊಡ್ಡವನು. ಆದುದರಿಂದ ನೀವು ಸುಳ್ಳು ಪ್ರವಾದಿಗಳನ್ನು ಜಯಿಸಿದ್ದೀರಿ. ದೇವ್ರ ವಾಕ್ಯ ಹೇಳುತ್ತೆ, ನೀವು ದೇವರಿಂದ ಹುಟ್ಟಿದ್ದೀರಾ, ನಿಮ್ಮಲ್ಲಿ ದೊಡ್ಡ ಕರ್ತನಿದ್ದಾನೆ, ಮಹಾನ್ ದೇವರು ನಿಮ್ಮೊಳಗೆ ಇದ್ದಾನೆ. ನೀವು ಸುಳ್ಳು ಪ್ರವಾದಿಗಳನ್ನ ಜಯಿಸಿದ್ದೀರಿ. ಅಲ್ಲಿ ವಾಕ್ಯದಲ್ಲಿ ನೋಡ್ತೇವೆ, ನೀವು ಜಯಿಸಿದ್ದೀರಿ. ಈ ದಿನ ನ್ಯೂಸ್ ಚಾನೆಲ್ಗಳನ್ನ ನಾವು ನೋಡುವ ನೋಡುವಾಗ ಅನೇಕ ಪರಿಸ್ಥಿತಿಗಳು, ಭಯ ಹುಟ್ಟಿಸುವಂತ ಸಂಗತಿಗಳನ್ನು ನಾವು ಕಾಣ್ತೇವೆ. ಭಯ ಬರುತ್ತೆ ನ್ಯೂಸ್ ಕೇಳುವಾಗ, ನ್ಯೂಸ್ ನೋಡುವಾಗ ಭಯ ಬರುತ್ತೆ. ಅದರಲ್ಲಿ ಸುಳ್ಳು ಪ್ರವಾದಿ ಕೆಲಸ ಮಾಡ್ತಾ ಇದ್ದಾನೆ, ಸುಳ್ಳನ್ನ ಆತನು ಹೇಳ್ತಾ ಇದ್ದಾನೆ. ದೇವ್ರ ವಾಕ್ಯದಲ್ಲಿ ನಾವು ನೋಡ್ತೇವೆ, ನೀವು ಸುಳ್ಳು ಪ್ರವಾದಿಗಳನ್ನ ನೀವು ಜಯಿಸಿದ್ದೀರಿ. ಸೈತಾನನ ತಂತ್ರ ಸುಳ್ಳು ಹೇಳುವಂಥದ್ದು, ಸುಳ್ಳು ಹೇಳಿ ಭಯ ಹುಟ್ಟಿಸುವಂಥದ್ದು. ಅವನ ಹತ್ರ ಯಾವುದೇ ಆಯುಧ ಇಲ್ಲ, ಭಯ ಹುಟ್ಟಿಸುವಂಥದ್ದು ಮಾತ್ರ ಆತನಲ್ಲಿದೆ. ಭಯ ಬ ಹಾಕುವಾಗ ಮನುಷ್ಯನು ಸೋಲಿಗೆ ಆತನು ಕಾರಣ ಆಗುತ್ತೆ ಭಯ. ಆದ್ರಿಂದ ಸುಳ್ಳು ಹೇಳಿ ಭಯ ಹುಟ್ಟಿಸುವಾಗ ಅದನ್ನ ಒಪ್ಪಲೇಬೇಡಿ, ಅದನ್ನ ಅಂಗೀಕರಿಸಬೇಡ್ರಿ. ದೇವ್ರ ವಾಕ್ಯದಲ್ಲಿ ನೋಡ್ತೇವೆ ಅದೇ, ನೀವು ಸುಳ್ಳು ಪ್ರವಾದಿಗಳನ್ನ ನೀವು ಜಯಿಸಿದ್ದೀರಾ. ಹಾಗಾದ್ರೆ ಹಾಗಾದ್ರಿಂದ ಸ್ತುತಿ ಆರಾಧನೆ ಮಾಡ್ರಿ, ದೇವರಿಗೆ ಹಾಡವನ್ನ ಹಾಡ್ರಿ, ದೇವರಿಗೆ ಘನಪಡಿಸ್ರಿ. ಪೌಲನು ಮತ್ತು ಸೀಲನು ಇಕ್ಕಟ್ಟಿನ ಪರಿಸ್ಥಿತಿ ದಾಟಿ ಹೋಗುವಾಗ, ಆತನ ಸುತ್ತಲೂ ಸೆರೆಮನೆ ಇರುವಾಗ ಮತ್ತು ಬೇಡಿಗಳು ಅವನ ಕೈಗಳಿಗೆ ಕಾಲುಗಳಿಗೆ ಬೇಡಿ ಹಾಕಲ್ಪಟ್ಟಾಗ, ಸಿಪಾಯಿಗಳು ಕಾವಲನ್ನ ಕಾಯ್ತಾ ಇದ್ದಾರೆ. ಇಂಥ ಇಕ್ಕಟ್ಟಿನ ಪರಿಸ್ಥಿತಿಗಳಲ್ಲಿ ಇಂಥ ಸವಾಲುಗಳನ್ನ ಅವರು ಎದುರಿಸ್ತಾ ಇರ್ಬೇಕಾದ್ರೆ ಅವ್ರೇನ್ ಮಾಡ್ತಾ ಇದ್ದಾರೆ? ದೇವ್ರ ವಾಕ್ಯದಲ್ಲಿ ಬರೀತೆ, ಅಪೋಸ್ತಲರ ಕೃತ್ಯಗಳು ಹದಿನಾರನೇ ಅಧ್ಯಾಯ ಅದರ ಇಪ್ಪತ್ತೈದನೇ ವಚನ, ದೇವರಿಗೆ ಸ್ತುತಿ ಪದಗಳನ್ನ ಹಾಡುತ್ತಿದ್ದರು. ಏನ್ ಮಾಡ್ತಾ ಇದ್ದಾರೆ ಅವರು? ಆಯುಧಗಳನ್ನ ಎತ್ತಿದ್ದಾರೆ, ದೇವರಿಗೆ ಸ್ತುತಿ ಪದಗಳನ್ನ ಅವರು ಹಾಡ್ತಾ ಇದ್ದಾರೆ. ಅವ್ರು ಹಾಡ ಹಾಡ್ತಿರ್ಬೇಕಾದ್ರೆ ಏನಾಯ್ತು? ಏನಾಯ್ತು? ಸೆರೆಮನೆಯ ಕದಗಳು ನಡುಗಿದ್ದವು, ಅವರಿಗಿರುವಂತ ಕೈಕಾಲಿಗೆ ಕಟ್ಟಿದಂತ ಸರಪಳಿಗಳು ಕಳಚಿ ಬಿದ್ದವು, ಸೆರೆಮನೆಯ ಬಾಗಿಲು ತೆರೆಯಿತು. ನಾವು ನೋಡ್ತೇವೆ ಅಲ್ಲಿ ವಿಜಯ್ ಮತ್ತು ಜಯ, ಅಲ್ಲಿ ಯಾವುದು ಕೂಡ ಅವರಿಗೆ ಬಂದ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಬಂಧನವಾಗಿ ಇಡ್ಲಕ್ಕೆ ಆಗ್ತಾ ಇಲ್ಲ. ಒಳಗಿರುವಂತ ನಂಬಿಕೆ ಉತ್ಸಾಹಿತ ಮಾಡ್ರಿ, ದೇವರಿಗೆ ಹಾಡ ಹಾಡಿ, ದೇವರಿಗೆ ಘನಪಡಿಸ್ರಿ, ಆತನಿಗೆ ಮಹಿಮಾ ಮಾಡ್ರಿ. ನಾವು ನೋಡ್ತಾ ಇದ್ದೇವೆ ದೇವ್ರ ವಾಕ್ಯದಲ್ಲಿ ಅದೇ ಹೇಳ್ತಾ ಇದೆ, ಸ್ತುತಿ ಪದಗಳನ್ನು ಅವರು ಹಾಡ ಹಾಡ್ತಾ ಇದ್ದರು. ಕೆಲವೊಂದು ಜನ ಅಂತಾರೆ, ಪಾಸ್ಟರ್ ಅವರು ಪೌಲ ಸೀಲರಾಗಿದ್ರು, ಅವರು ಪೌಲ ಸೀಲರಾಗಿರ್ಬಹುದು, ಆದ್ರೆ ನಾನು, ನೀವು ಮತ್ತು ಪೌಲ ಸೀಲರು ಸೇವಿಸುವಂತ ದೇವರು ಅದೇ ದೇವರಾಗಿದ್ದಾನೆ. ಆತನು ಎಂದಿಗೂ ಮಾರ್ಪಟ್ಟಿಲ್ಲ. ಆ ದಿನ ಮಾಡಿದಂತ ಅದ್ಭುತ ಕಾರ್ಯಗಳು ಈ ದಿನ ಕೂಡ ಆತನು ಮಾಡ್ಲಿಕ್ಕೆ ಶಕ್ತನಾಗಿದ್ದಾನೆ. ಆತನಲ್ಲಿ ಇರುವಂತಹ ದೇವರೇ ಈ ದಿನ ನನ್ನಲ್ಲಿ ನಿಮ್ಮಲ್ಲಿ ಇದ್ದಾನೆ. ಅದಕ್ಕೆ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ಇಬ್ರಿಯ ಹದಿಮೂರು ಎಂಟರಲ್ಲಿ, ಯೇಸು ಕ್ರಿಸ್ತನು ನಿನ್ನೆ ಇದ್ದ ಹಾಗೆ ಈ ಹೊತ್ತು ಇದ್ದಾನೆ, ನಿರಂತರವೂ ಹಾಗೆಯೇ ಇರುವನು. ಆದುದರಿಂದ ಅವರು ಪೌಲ ಸೀಲರಾಗಿದ್ದಾರೆ. ಆ ದಿನ ಕಾರ್ಯ ನಡೀತು, ಈ ದಿನ ನಡೆಯುವುದಿಲ್ಲ. ಇಲ್ಲ, ಆತನು ನಿನ್ನೆ ಇದ್ದ ಹಾಗೆ ಈ ಹೊತ್ತು ನಿರಂತರ ಆತನು ನಮ್ಮೊಂದಿಗಿದ್ದಾನೆ. ಆದ್ದರಿಂದ ಭಯಪಡೋದನ್ನ ಅಸ್ವೀಕಾರ ಮಾಡ್ರಿ, ವಿಚಲಿತ ಆಗ್ಬೇಡ್ರಿ, ಆತ್ಮಿಕ ಹತಿಯಾರ್ ಉಪಯೋಗಿಸ್ರಿ, ಸ್ತುತಿ ಪದಗಳನ್ನ ಹಾಡ್ರಿ, ದೇವರಿಗೆ ಗಾನ ಮಾಡ್ರಿ, ಆತನನ್ನ ಘನಪಡಿಸ್ರಿ, ಭಯಪಡೋದನ್ನ ಅಸ್ವೀಕಾರ ಮಾಡ್ರಿ. ಆದ್ರಿಂದ ಪ್ರಿಯರಾದ ದೇವರ ಮಕ್ಕಳೇ, ನೀವು ನನ್ನೊಂದಿಗೆ ಅರಿಕೆಯನ್ನ ಮಾಡ್ರಿ, ಈ ಅರಿಕೆಗಳನ್ನ ಮಾಡ್ರಿ. ಬನ್ನಿ ನಾವು ಅರಿಕೆ ಮಾಡೋಣ. ನಾನು ಭಯಪಡುವುದನ್ನ ಅಸ್ವೀಕಾರ ಮಾಡ್ತೇನೆ, ಯಾಕಂದ್ರೆ ನಾನು ದೇವರಿಂದ ಹುಟ್ಟಿದ್ದೇನೆ, ನಾನು ಲೋಕವನ್ನ ಜಯಿಸಿದ್ದೇನೆ. ಲೋಕದಲ್ಲಿಗಿಂತ ನನ್ನೊಳಗಿರುವವನು ದೊಡ್ಡವನಾಗಿದ್ದಾನೆ. ನನ್ನ ನಂಬಿಕೆ ಜೀವಿತಿದೆ, ನಾನದನ್ನು ಕೆಲಸಕ್ಕಸ್ತೇನೆ. ಹೇಗೆ ಅದಕ್ಕೆ ಕೆಲಸಕ್ಕಸ್ತೇನೋ ಹಾಗೆ ಅದು ಪ್ರಭಾವ ಬೀರುತ್ತೆ. ಯೇಸು ನಾಮದಲ್ಲಿ ಆಮೇನ್, ಆಮೇನ್.